ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಾಳೆ ಶುಕ್ರವಾರ ಗೌರಿ ಹಬ್ಬ, ನಾಡಿದ್ದು ಶನಿವಾರ ಗಣೇಶ ಚತುರ್ಥಿ, ಗಣೇಶನ ಹಬ್ಬ. ನಿಮಗೆ ನಿಮ್ಮ ಕುಟುಂಬದವರಿಗೆಲ್ಲ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ವಿಶೇಷವಾಗಿ ಗೌರಿ ಹಬ್ಬ ಮಾಡ್ತಕ್ಕಂಥ ಸ್ತ್ರೀಯರಿಗೆ, ಮಹಿಳೆಯರಿಗೆ ಇವತ್ತಿನ ಸಂಚಿಕೆಯಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ದಯವಿಟ್ಟು ಗೌರಿ ಹಬ್ಬ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ತಪ್ಪುಗಳನ್ನು ಮಾಡ್ಕೋಬೇಡಿ. ನೀವು ಗೌರಮ್ಮನ ತೆಗೆದುಕೊಂಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅದರ ಜೊತೆ ಫ್ಯಾನ್ಸಿ ಐಟಮ್ಸ್ ಅನ್ನು, ಅಂದರೆ ಬಳೆಗಳು, ಅರಿಶಿನ, ಕುಂಕುಮ ಇವೆಲ್ಲ ತೆಗೆದುಕೊಂಬರೋ ಸಾಧ್ಯತೆ ಹೆಚ್ಚಾಗಿ ಇದ್ದಾಗ ಗೌರಮ್ಮನ ಬಾಗಿನವನ್ನು ಅರ್ಪಿಸ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಗೌರಮ್ಮನ ಮನೆಯಲ್ಲಿ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಫೈಬರ್ ಬಳೆಗಳನ್ನು ಉಪಯೋಗಿಸಬೇಡಿ. ಫೈಬರ್ದು ಯಾವುದೇ ವಸ್ತುಗಳಾಗಿರಲಿ ಅಥವಾ ಪ್ಲಾಸ್ಟಿಕ್ಕಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳನ್ನು ಈ ಸಂದರ್ಭದಲ್ಲಿ ಉಪಯೋಗಿಸಬೇಡಿ. ಇನ್ನು ಗೌರಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಗೌರಿಯನ್ನು ಎಲ್ಲಿ ಸ್ಥಾಪನೆ ಮಾಡ್ತೀರೋ ಆ ಸ್ಥಳವನ್ನು ಶುದ್ಧ ಜಲದಿಂದ ಸ್ವಚ್ಛ ಮಾಡಿ, ಅರಿಶಿಣ ನೀರನ್ನು ಪ್ರೋಕ್ಷಣೆ ಮಾಡಿ, ಗೋಮೂತ್ರದ ನೀರನ್ನು ಪ್ರೋಕ್ಷಣೆ ಮಾಡಿ, ಅದರ ಮೇಲೆ ಪೀಠ ಇಟ್ಟು ಪೀಠದ ಮೇಲೆ ಬಾಳೆ ಎಲೆಗಳನ್ನು ಹಾಕಿ ನಿಮ್ಮ ಸಂಪ್ರದಾಯಕ್ಕೆ ಅನುಸಾರವಾಗಿ ಅದರ ಮೇಲೆ ಧಾನ್ಯ, ಅಕ್ಕಿ, ಏನು ಅಕ್ಕಿ, ಬೇಳೆ, ಬೆಲ್ಲ ಏನು ಸಂಬಂಧಪಟ್ಟಿದ್ದೋ ಆ ಧಾನ್ಯಗಳ ಮೇಲೆ ಕಲಸ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಬಹುದು. ಕೆಲವರು ಅರಿಶಿಣದಿಂದ ತಯಾರಿಸ್ತಕ್ಕಂಥ ಗೌರಿಯನ್ನು ಪೂಜೆ ಮಾಡ್ತಾರೆ, ಇದು ಅತ್ಯಂತ ಶುಭದಾಯಕ. ಇನ್ನು ಕೆಲವರು ಮುಖವಾಡ ಇರ್ತಕ್ಕಂಥ ಗೌರಿಯನ್ನು ಇಟ್ಟು ಕಳಸದಲ್ಲಿ ಇಟ್ಟು ಸೀರೆಯನ್ನೆಲ್ಲ ಉಡಿಸಿ ಪೂಜೆ ಮಾಡ್ತಾರೆ, ಇದು ಸಹ ಶುಭಪ್ರದ. ಇನ್ನು ಕೆಲವರು ಗೌರಿಯ ಮೂರ್ತಿಯನ್ನೇ ತಂದು ಪೂಜೆಯನ್ನು ಮಾಡ್ತಾರೆ. ನಿಮಗೆ ಯಾವ ರೀತಿ ಸಾಧ್ಯವೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ. ಈ ಪೂಜೆಯ ಸಂದರ್ಭದಲ್ಲಿ ಯಾವುದೇ ಗಡಿಬಿಡಿ ಲೋಪದೋಷ ಉಂಟಾಗದಂತೆ ನೋಡ್ಕೋಬೇಕಾಗುತ್ತೆ. ನೀವು ಇಡ್ತಕ್ಕಂಥ ಫಲಾಫಲಗಳಾಗಿರ್ಬೋದು ಅಥವಾ ನೈವೇದ್ಯದ ತಿಂಡಿಗಳಾಗಿರ್ಬೋದು, ಯಾವುದೇ ರೀತಿ ಹಾಳಾಗೋದು, ಕೈ ಮುರಿದು ಬಿದ್ದು ಕೈ ತಪ್ಪಿ ಬಿದ್ದು ಹೋಗ್ತಕ್ಕಂಥದ್ದು ಇಂಥದ್ದೆಲ್ಲ ಆಗದೇ ಇದ್ದರೆ ಬಹಳ ಒಳ್ಳೆಯದು. ವಿಶೇಷವಾದಂಥ ಪವರ್ಫುಲ್ ಹಬ್ಬ ಈ ಗೌರಿ ಹಬ್ಬ. ಆಚರಣೆ ಮಾಡ್ತಕ್ಕಂಥವರು ನಿಧಾನವಾಗಿ ಎಚ್ಚರಿಕೆಯಿಂದ ಆಚರಣೆ ಮಾಡೋದು ಬಹಳ ಉತ್ತಮ. ಶುಕ್ರವಾರ ಹತ್ತುವರೆಯ ಮೇಲೆ ರಾಹುಕಾಲ ಪ್ರಾರಂಭ ಆಗುತ್ತೆ ಹನ್ನೆರಡು ಗಂಟೆವರೆಗೆ. ಅದಕ್ಕೆ ಮುಂಚೆಯೇ ನೀವು ಗೌರಿಯ ಪೂಜೆಯನ್ನು ಮುಗಿಸ್ಬೋದು, ಇಲ್ಲ ರಾಹುಕಾಲ ಕಳೆದು ಬೇಕಾದರೂ ಪೂಜೆಯನ್ನು ಮಾಡ್ಬೋದು. ಇನ್ನು ಶನಿವಾರ ಗಣೇಶನ ಹಬ್ಬ, ಗಣೇಶನ ಚತುರ್ಥಿ. ಈ ದಿನ ವಿಘ್ನ ವಿನಾಯಕನಿಗೆ ವಿಶೇಷವಾಗಿ ಇಪ್ಪತ್ತೊಂದು ರೀತಿಯ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ವಿಶೇಷವಾಗಿ ಗೌರಿ ಮತ್ತು ಗಣೇಶನಿಗೆ ಗರಿಕೆ ಪತ್ರೆ, ಬಿಲ್ವ ಪತ್ರೆ ಅರ್ಪಣೆಯನ್ನು ಮಾಡಿ ಗಣಪತಿ ದೇವರಿಗೆ ಎಕ್ಕದ ಮಾಲೆಯನ್ನೆಲ್ಲ ಹಾಕಿ ಪೂಜೆಯನ್ನು ಮಾಡಬಹುದು. ನಿಮಗೆ ಶಕ್ತಿಗೆ ಎಷ್ಟು ಸಾಧ್ಯವೋ ಆ ರೀತಿಯಲ್ಲಿ ಗೌರಿ ಗಣಪತಿಯನ್ನು ಆರಾಧನೆ ಮಾಡಿ. ಗಣೇಶನ ಹಬ್ಬದ ದಿನ ಗಣಪತಿ ದೇವರಿಗೆ ತಪ್ಪದೆ ಗರಿಕೆ ಪತ್ರೆಯ ಹಾರವನ್ನು ಹಾಕ್ಬೋದು ಅಥವಾ ಗರಿಕೆ ಪತ್ರೆಯನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಗಣಪತಿಗೆ ಸಂಬಂಧಪಟ್ಟಂಥ ನೈವೇದ್ಯಗಳು ಮೋದಕ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಕಡುಬು ಆಗಿರ್ಬೋದು ಇತ್ಯಾದಿ ನಿಮ್ಗೆ ಏನು ಇಷ್ಟ ಆಗುತ್ತೋ ಅಂತಹ ಪದಾರ್ಥಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿ. ಪೂಜೆಯೆಲ್ಲ ಮುಗಿದ ಬಳಿಕ ಕೆಲವರು ಒಂದು ದಿನದಲ್ಲಿ ವಿಸರ್ಜನೆ ಮಾಡ್ತಾರೆ, ಮೂರು ದಿನದಲ್ಲಿ ವಿಸರ್ಜನೆ ಮಾಡ್ತಾರೆ, ಕೆಲವರು ಐದು ದಿನದಲ್ಲಿ ವಿಸರ್ಜನೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ತುಂಬ ಜಾಗರೂಕತೆಯಲ್ಲಿ ದಿನನಿತ್ಯ ಆ ನೈವೇದ್ಯದ ಪದಾರ್ಥಗಳನ್ನು ಬದಲಾವಣೆ ಮಾಡಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಈ ರೀತಿ ಮನೆಯಲ್ಲಿ ವಿಗ್ರಹ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡಲಿಕ್ಕಾಗ್ದಲೇ ಇರ್ತಕ್ಕಂಥವರು ಗೌರಿಯ ಚಿತ್ರಪಟ ಅಥವಾ ಗಣೇಶನ ಚಿತ್ರಪಟಕ್ಕೂ ಪೂಜೆಯನ್ನು ಸಲ್ಲಿಸ್ಬೋದು. ನಿಮ್ಮ ಶಕ್ತಿಗನುಗುಣವಾಗಿ ಪೂಜೆ ಸಲ್ಲಿಸಿ ಅನಂತರ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ವಿಶೇಷವಾಗಿ ಗೌರಿ ಹಬ್ಬದ ದಿವಸ ಮತ್ತು ಗಣೇಶನ ಹಬ್ಬದ ದಿವಸ ಪೂಜೆ ಮಾಡುವ ಪ್ರಾರಂಭದಲ್ಲಿ ಮೊದಲಿಗೆ ಗುರುವಿನ ಧ್ಯಾನವನ್ನು ಮಾಡಿ. ಗುರುಬ್ರಹ್ಮೋ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆಮೇಲೆ ಗಣೇಶನ ಹಬ್ಬದ ದಿವಸ ಸಾಧ್ಯ ಆದರೆ ನಿಮ್ಮ ಶಕ್ತಿಗನುಸಾರವಾಗಿ ಗಣಪತಿಯ ಮೂಲ ಮಂತ್ರ ಓಂ ಗಂ ಗಣಪತಿಯೇ ನಮಃ ನೂರೆಂಟು ಸಲ ಅಥವಾ ಸಾವಿರದ ಎಂಟು ಸಲ ಜಪಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈ ಎರಡು ದಿನಗಳು ಶ್ರದ್ಧೆ, ಭಕ್ತಿ, ಗೌರವ ಸಮರ್ಪಣೆ ಮಾಡಿ ಪೂಜೆ ಮಾಡೋದು ಬಹಳ ಉತ್ತಮ. ಮನೆಯಲ್ಲಿ ಪೂಜೆ ಮಾಡಲಿಕ್ಕಾಗದಲ್ಲೇ ಇರೋರು ದೇವಸ್ಥಾನಗಳಲ್ಲಿ ಹೋಗಿ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಕೊಡಿ. ನಿಮ್ಮ ಕೋರಿಕೆ ಇಷ್ಟಾರ್ಥಗಳೆಲ್ಲ ನೆರವೇರಿ ನಿಮ್ಮ ಕುಟುಂಬಕ್ಕೆ ಶ್ರೇಯಸ್ಸುಂಟಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.